Praise the Lord. ಪ್ರೀತಿಯುಳ್ಳ ದೇವಜನರೇ, ದಿನಕ್ಕೊಂದು ದೈವಿಕ ಆಲೋಚನೆಗೆ ನಿಮಗೆ ಸ್ವಾಗತ. ಈ ದಿನ ನಾವು Bible ನ ಪ್ರಾಮುಖ್ಯತೆಯ ಕುರಿತಾಗಿ ಒಬ್ಬ ಘನ ಸೇವಕರು ಹೇಳಿದ ಮಾತನ್ನು ನೆನಪು ಮಾಡಿಕೊಳ್ಳಲಿಕ್ಕಿದ್ದೇವೆ. Bible ಎಂಬುದು ದೇವರು ಮನುಷ್ಯರಿಗೆ ಕೊಟ್ಟಿರುವಂಥ ಪ್ರೇಮ ಬರಹ. ಎಷ್ಟೋ ಜನ ಕ್ರೈಸ್ತರಿಗೆ, ಎಷ್ಟೋ ಜನ ಲೋಕದ ಜನಕ್ಕೆ Bible ಎಂಬುದು ಒಂದು ಪರಿಶುದ್ಧವಾದ ಗ್ರಂಥ. Bible ಮಾತನಾಡುವ ಪುಸ್ತಕ. ಮಾತ್ರವಲ್ಲದೆ ನಿಮ್ಮೆಲ್ಲರಿಗೂ ತಿಳಿದಿರುವ ಒಬ್ಬ DL Moody ಎಂಬ ದೈವ ಸೇವಕರು ಹೇಳಿದಂಥ ಮಾತು ಏನೆಂದರೆ, the Bible was not given to increase our knowledge but to change our lives. Bible ಎಂಬುದು ನಮಗೆ ಕೊಡಲ್ಪಟ್ಟಿರುವಂಥದ್ದು ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಬದಲಾಗಿ ನಮ್ಮನ್ನು ಬದಲಾಯಿಸಿಕೊಳ್ಳಲಿಕ್ಕೆ. ಅದಕ್ಕೆ ಕೆಲವರು ಈ ರೀತಿಯಾಗಿ ಆ ಮಾತನ್ನು ನಮಗೆ ಹೇಳುತ್ತಾರೆ, the Bible was not given to us for information but rather for the transformation of us ಅಂತ ಹೇಳ್ತಾರೆ. Bible ನಮಗೆ ಸಮಾಚಾರಕ್ಕಾಗಿ ಕೊಡಲ್ಪಟ್ಟಿಲ್ಲ, ಆದರೆ ನಮ್ಮ ಮಾನಸಾಂತರಕ್ಕಾಗಿ ಕೊಡಲ್ಪಟ್ಟಿದೆ ಎಂಬುದಾಗಿ. ಅನೇಕರು ಇದರಲ್ಲಿ ತಪ್ಪುಗಳನ್ನು ಕಂಡುಹಿಡಿಯಲಿಕ್ಕೆ ಓದುತ್ತಾರೆ, ಇನ್ನು ಕೆಲವರು ಸುಮ್ಮನೆ ಸಮಯಕ್ಕೆ ಓದುತ್ತಾರೆ. ಹೇಗೋ Bible ನ್ನು ವಿಧ ವಿಧವಾಗಿ ಉಪಯೋಗಿಸಿದಾಗಿಯೂ ನಾವಾದರೂ ನಮ್ಮನ್ನು ಬದಲಾಯಿಸುವುದಕ್ಕಾಗಿ ನಾವು ಇದನ್ನು ಉಪಯೋಗಿಸಿಕೊಳ್ತಾ ಇದ್ದೇವೆ. ಇದು ಕೇವಲ ಸಮಾಚಾರಕ್ಕಾಗಿ ಅಲ್ಲವೇ ಅಲ್ಲ. ಇವತ್ತು ನೀವು Bible ನ್ನು ಯಾವ ರೀತಿಯಾಗಿ ಉಪಯೋಗಿಸ್ತಾ ಇದ್ದೀರಾ? ನನ್ನ ಮನೆಯಲ್ಲಿಯೂ Bible ಇದೆ ಎಂದು ಹೇಳಿ ಕಬೋರ್ಡಲ್ಲಿ ಇಟ್ಟು ಅದನ್ನು ಎಲ್ಲೋ ತಂದು ಚರ್ಚಿಂದ ಅಲ್ಲಿ ಬಿಸಾಡಿ ಯಾವುದೋ ರೀತಿಯಾಗಿ ಸುಮ್ಮನೆ ಅದನ್ನು ಉಪಯೋಗಿಸ್ತಾ ಇದ್ದೀರಾ? ಅದು ಕೇವಲ ಪುಸ್ತಕವಲ್ಲ, ಅದು ದೇವರ ಸಜೀವ ನುಡಿಗಳು. ಆದುದರಿಂದ ಆ ಸಜೀವ ನುಡಿಗಳನ್ನು ನಿಮ್ಮ ಹೃದಯದಲ್ಲಿಟ್ಟುಕೊಳ್ಳಬೇಕು ಹೊರತು ತಲೆಗೆ ಸಮಾಚಾರಕ್ಕಾಗಿಯೋ ಇನ್ಫಾರ್ಮೇಷನ್ಗಾಗಿ ಅಲ್ಲ. ಆ ವಾಕ್ಯಗಳು ನಿಮ್ಮನ್ನು ಟ್ರಾನ್ಸ್ಫಾರ್ಮೇಷನ್ನು, ನಿಮ್ಮನ್ನು ಬದಲಾಯಿಸಬೇಕು, ನಿಮಗೆ ಅದು ಒಳ್ಳೆಯದನ್ನು ಮಾಡಬೇಕು. Bible ನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಸಾಲದು, Bible ನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಅದರ ವಾಕ್ಯಗಳನ್ನು ಕೇವಲ ಕಂಠಪಾಠ ಮಾಡಿದ್ರೆ ಸಾಲದು, ಆ ವಾಕ್ಯಗಳಂತೆ ನಡೆದುಕೊಳ್ಳುವಾಗ ದೈವಾಶೀರ್ವಾದವು ಪ್ರತಿಯೊಬ್ಬರಿಗೂ, ನಿಮಗೂ ನನಗೂ ಲಭಿಸಲಿಕ್ಕೆ ಸಾಧ್ಯವಾಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.